ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, ಒಂದಲ್ಲ ಎರಡಲ್ಲ ಹತ್ತು ಸಾವಿರದ ಇನ್ನೂರ ಎಪ್ಪತ್ತೇಳು ಪೋಸ್ಟ್ ಅನ್ನ ಕರೆದಿದ್ದಾರೆ. ಇದು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಅಂದ್ರೆ ಕೋವಿಡ್ ನಂತರದಿಂದ ಕರೆದಿರುವಂತಹ ಅತಿ ಹೆಚ್ಚು ಪೋಸ್ಟ್ ಅಂತ ಹೇಳ್ಬೋದು. ಅಂದ್ರೆ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ ಕರ್ನಾಟಕಕ್ಕೆ ಸಾವಿರದ ನೂರ ಎಪ್ಪತ್ತು ಪೋಸ್ಟ್ ಇದೆ ಸ್ನೇಹಿತರೆ. ಹೌದು ಸರ್, ನೀವು ಯಾವ್ದೋ ವೇಕೆನ್ಸಿ ಹೇಳ್ತಿದ್ದೀರಾ, ಯಾವ್ದ್ರ ಬಗ್ಗೆ ಹೇಳ್ತಿದ್ದೀರಾ ಅಂದ್ರೆ I B P S C S C ಅಂತ ಕರಿತೀವಿ, ಅಥವಾ ಸಾಮಾನ್ಯ ಭಾಷೆಯಲ್ಲಿ ಹೇಳೋದಾದ್ರೆ I B P S clerk ಅಂತ ಕರಿತೀವಿ. ಸೊ ಸ್ನೇಹಿತರೆ, ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಸ್ಗಳಲ್ಲಿ ಈ ಸತಿ ಹನ್ನೊಂದು ಬ್ಯಾಂಕ್ಗಳು ಪಾರ್ಟಿಸಿಪೇಟ್ ಮಾಡ್ತಾ ಇದೆ. ಸೊ ಆ ಹನ್ನೊಂದು ಬ್ಯಾಂಕ್ಗಳಲ್ಲಿ ಕರ್ನಾಟಕದಲ್ಲೇ ಎಷ್ಟು ಪೋಸ್ಟ್ ಇದೆ? ಸಾವಿರದ ನೂರ ಎಪ್ಪತ್ತು ಪೋಸ್ಟ್. ಸರ್ ಕ್ಲರ್ಕ ಅಂತ ಅಂತ ಹೇಳಬೇಡಿ, ಇದು ಡಿಗ್ರಿ ಮೇಲೆ ಇರುತ್ತೆ ಜಾಬು. ಮತ್ತೆ ನೀವು ಬ್ಯಾಂಕಿಗೆ ಹೋದ ತಕ್ಷಣ ಅಕೌಂಟ್ ಸೆಕ್ಷನ್ನು, ಲೋನ್ ಸೆಕ್ಷನ್ನು ಅಥವಾ ಸಿಂಗಲ್ ವಿಂಡೋ ಕೌಂಟರ್ನಲ್ಲಿ ನೋಡ್ತೀರಾ ಅಲ್ವಾ, ಅಂತಹ ಒಂದು ಹುದ್ದೆ, ಒಳ್ಳೆ ಸ್ಯಾಲ್ರಿ ಇರ್ತದೆ, ಪ್ಯಾಕೇಜ್ ಇರುತ್ತೆ. ಸೊ ಹಾಗಾದ್ರೆ ಇದ್ರ ಬಗ್ಗೆ ಇನ್ನೂ ಹೆಚ್ಚು ತಿಳ್ಕೊಳ್ಳೋಣ. ಬಟ್ ಒಂದ್ ನೆನಪಲ್ಲಿ ಇಟ್ಕೊಳ್ಳಿ, ಇದು ಅತಿ ಹೆಚ್ಚು ಪೋಸ್ಟ್ ಕರೆದಿರುವಂತದ್ದು. ಮತ್ತೆ ಇನ್ನೊಂದು ಸಿಹಿ ಸುದ್ದಿ ಏನು ಅಂದ್ರೆ, ನೀವೆಲ್ಲ ನೋಡಿರ್ತೀರಾ, ನ್ಯೂಸ್ ಅಲ್ಲಿ ಕೂಡ ನೋಡಿರ್ತೀರಾ, ಏನಂತ ಅಂದ್ರೆ ಕನ್ನಡ ಮಾತಾಡೋದಿಲ್ಲ ಮ್ಯಾನೇಜರ್ಸು ಅಂತ ಹೇಳ್ಬಿಟ್ಟು ವಿಡಿಯೋಸ್ ಎಲ್ಲ ನೋಡಿರ್ತೀರಾ. ಸೊ ಈ ಸತಿ ಬ್ಯಾಂಕ್ ನೇಮಕಾತಿಯಲ್ಲಿ language proficiency test L P T ಅನ್ನೋದನ್ನ ಇಟ್ಟಿದ್ದಾನೆ. ಅದೇನು? ಸೊ ಕನ್ನಡ ಕರ್ನಾಟಕ ಕನ್ನಡಿಗರಿಗೆ ಯಾಕೆ ಇದು ಸುವರ್ಣ ಅವಕಾಶ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಕೊನೆ ತನಕ ನೋಡಿ ಅಂತ ಹೇಳ್ತಾ, ಸೊ ಇದೇ ಸ್ನೇಹಿತರೆ, I B P S Institute of Banking Personnel Selection ಅವರಿಂದ I B P S clerk ಅಂದ್ರೆ ಕಸ್ಟಮರ್ ಸರ್ವಿಸ್ ಅಸೋಸಿಯೇಟ್ ಅಂತ ಹೇಳ್ಬಿಟ್ಟು ಕರಿತೀವಿ. ಸೊ ಅದರದ್ದು ನೇಮಕಾತಿ ಆಗಿದೆ. ಇದು ಸಿ ಆರ್ ಪಿ ಅಂತ ಕರಿತೀವಿ. ಈ ಸತಿ ಹದಿನೈದನೇ ಸಿ ಆರ್ ಪಿ ನಡೀತಾ ಇದೆ, ಕಾಮನ್ ರಿಕ್ರೂಟ್ಮೆಂಟ್ ಪ್ರೋಸೆಸ್. ಸೊ ಹಾಗಾದ್ರೆ ಇದ್ರ ಬಗ್ಗೆ ನೋಡ್ಕೊಳೋದಾದ್ರೆ ಪ್ರಮುಖ ಡೇಟ್ಗಳನ್ನ ನೀವು ನೋಡೋದಾದ್ರೆ ಇದನ್ನ ನೀವು ಗಮನಿಸಬೇಕು. ಅಪ್ಲಿಕೇಶನ್ ಸ್ಟಾರ್ಟು ಒಂದು ಆಗಸ್ಟ್ನಿಂದ ಇಪ್ಪತ್ತೊಂದು ಆಗಸ್ಟ್ ತನಕ ನಿಮಗೆ ಕಾಲಾವಕಾಶ ಇರುತ್ತೆ. ಸೊ ಎಕ್ಸಾಮ್ಸ್ ಮತ್ತೆ ನಿಮಗೆ pre examination training S C S T ವಿದ್ಯಾರ್ಥಿಗಳಿಗೆ ಕೊಡ್ತಾರೆ, ಅದು ಸೆಪ್ಟೆಂಬರ್ ತಿಂಗಳಲ್ಲಿ ಇರುತ್ತೆ. ಪ್ರಿಲಿಮಿನರಿ ಎಕ್ಸಾಮ್ ಅಕ್ಟೋಬರ್ನಲ್ಲಿ ಇರುತ್ತೆ. ನಿಖರವಾದ ಡೇಟ್ ಕೂಡ ಮುಂದೆ ಹೇಳ್ತೀನಿ. ಸೊ ಅಕ್ಟೋಬರ್, ನವೆಂಬರ್ ಮತ್ತು ಮುಂದಿನ ವರ್ಷ ಮಾರ್ಚ್ ಒಳಗೆ ಕಂಪ್ಲೀಟ್ ನಿಮಗೆ ಆರ್ಡರ್ ಕಾಪಿನೇ ಬಂದೋಗುತ್ತೆ. ಸೊ ಹಾಗಾಗಿ ಇದಕ್ಕೆ ನೀವು ಕರೆಕ್ಟಾಗಿ ತಯಾರು ಮಾಡಿದ್ರೆ, ಇದು ಆಗಸ್ಟ್ ತಿಂಗಳಿದೆ. ಸೊ ನಿಮಗೆ ಅಕ್ಟೋಬರ್ ತಿಂಗಳಲ್ಲಿ ಪ್ರಿಲಿಮಿನರಿ ಎಕ್ಸಾಮ್ ಇರುತ್ತೆ, ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಮೇನ್ಸ್ ಇರುತ್ತೆ, ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಮೇನ್ಸ್ ಎಕ್ಸಾಮ್ ಇರುತ್ತೆ. ಸೊ ನೀವು ಸೂಕ್ತ ರೀತಿಯಲ್ಲಿ ತಯಾರು ಮಾಡಿದ್ರೆ ಈ ಮೂರು ತಿಂಗಳು ನೀವು ಪಕ್ಕಾ ಜಾಬ್ ತಗೋಬೋದು. ಸೊ ಹಾಗಾಗಿ ನಮ್ಮ ಬ್ಯಾಚಸ್ ಬಗ್ಗೆನೂ ಕೂಡ ನಿಮಗೆ ಮಾಹಿತಿ ಕೊಡ್ತೀನಿ. ಸೊ ಎಷ್ಟು ಪಾರ್ಟಿಸಿಪೇಟಿಂಗ್ ಬ್ಯಾಂಕ್ಸ್ ಅಂದ್ರೆ Bank of Baroda, Canara Bank, Indian Overseas Bank, U C O Bank, Bank of India, Central Bank of India, Punjab National Bank, Union Bank of India, Bank of Maharashtra, Indian Bank ಮತ್ತು ಪಂಜಾಬ್ ಅಂಡ್ ಸಿಂಧ್ ಬ್ಯಾಂಕ್. ಈ ರೀತಿ ಹನ್ನೊಂದು ಬ್ಯಾಂಕ್ಗಳು. ಸೊ ನಿಮಗೆ ಪೇ ಬೇಸಿಕ್ ನೋಡ್ಬೋದು ಎಷ್ಟಿದೆ ಅಂತ. ಅಲೋಯನ್ಸಸ್ಸೇ ಜಾಸ್ತಿ ಇರ್ತದೆ ಬ್ಯಾಂಕಿಂಗಲ್ಲಿ. ಸೊ ತುಂಬ ಒಳ್ಳೆ ಪೇ ಸ್ಕೇಲ್ ಇರುತ್ತೆ ಯಾರಿಗೆ, ಕ್ಲರಿಕಲ್ ಜಾಬ್ಸ್ ಮಾಡುವಂಥವ್ರಿಗೆ. ಇನ್ನು ಏಜ್ ನೋಡೋದಾದ್ರೆ ಇಪ್ಪತ್ತರಿಂದ ಇಪ್ಪತ್ತೆಂಟು. ಇದನ್ನ ಕರೆಕ್ಟಾಗಿ ಗಮನಿಸಿ, ಸುಮಾರು ಜನ ಏಜ್ ರಿಲೇಟೆಡ್ ಕ್ವಶನ್ ಅನ್ನ ಕೇಳ್ತಾ ಇದ್ದೀರಾ. ಸೊ ಆಸ್ ಆನ್ ಒಂದು ಆಗಸ್ಟ್ ನಿಮ್ಮ ಬರ್ಡೇ ಸರ್ ಎರಡು ಆಗಸ್ಟಿಗೆ ಬಂದಿದೆ ಸರ್, ನಂಗೆ ಇಪ್ಪತ್ತೆಂಟು ವಯಸ್ಸು ದಾಟತ್ತೆ, ಅಪ್ಲೈ ಮಾಡ್ಲಿಕ್ಕೆ ಬರಲ್ಲ ಅಂದ್ರೆ ಏಜು ನೋಡಿ, ಒಂದು ಕಟ್ ಆಫ್ ಡೇಟ್ ಕೊಟ್ಟಿರ್ತಾರಲ್ವ, ಆ ಡೇಟ್ ಒಳಗೆ ಆ ಏಜ್ ಬರಬೇಕು. ಅಂದ್ರೆ ಇಪ್ಪತ್ತರಿಂದ ಇಪ್ಪತ್ತೆಂಟು ವಯಸ್ಸೊಳಗೆ ನೀವು ಇರಬೇಕಾಗ್ತದೆ. ಸೊ ಕಟ್ ಆಫ್ ಡೇಟ್ ಅನ್ನು ಅವನು ಕೊಟ್ಟೇ ಬಿಟ್ಟಿದ್ದಾನೆ ನೋಡಿ, ಎರಡು ಆಗಸ್ಟ್ ನೈನ್ಟೀನ್ ನೈನ್ಟಿ ಸೆವೆನ್ಕಿಂತ ಮುಂಚೆ ಹುಟ್ಟಿರಬಾರ್ದು, ಒಂದು ಆಗಸ್ಟ್ ಎರಡ್ ಸಾವಿರದ ಐದು ನಂತರ ಹುಟ್ಟಿರಬಾರ್ದು. ಆ ಗ್ಯಾಪ್ನಲ್ಲಿ ಹುಟ್ಟಿರೋರು ಮಾತ್ರ ಅರ್ಜಿಗೆ ಅರ್ಹರು. ಬಟ್ ಇಲ್ಲಿ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾನೆ ಅಪ್ಪರ್ ಏಜ್ ಲಿಮಿಟ್ ಅಲ್ಲಿ. ಅಂದ್ರೆ ನೈನ್ಟೀನ್ ನೈನ್ಟಿ ಸೆವೆನ್ ಇದೆ ಅಲ್ವಾ, ಅದಕ್ಕಿಂತ ಹಿಂದೆನೂ ಹೋಗ್ಬೋದು. ಹೇಗೆ? ಎಸ್ ಸಿ ಎಸ್ ಟಿ ಆಗಿದ್ರೆ ಐದು ವರ್ಷ ಸಡಲಿಕೆ, ಅಂದ್ರೆ ಅವರು ಇಪ್ಪತ್ತೆಂಟಲ್ಲ ಮೂವತ್ತ ಮೂರು ವಯಸ್ಸು ತನಕನೂ ಕೂಡ ಅವರು ಅರ್ಜಿಯನ್ನ ಸಲ್ಲಿಸ್ಬೋದು. ಒ ಬಿ ಸಿ, ಅದರಲ್ಲೂ ನಾನ್ ಕ್ರೀಮಿ ಲೇಯರ್ ಅಂತೇನು ಕೆನೆ ಪದರ ರಹಿತ ಇರುವಂಥವ್ರಿಗೆ ಮೂರು ವರ್ಷ ಸಡಲಿಕೆ, ಅಂದ್ರೆ ಇಪ್ಪತ್ತೆಂಟು ಅಂದ್ರೆ ಮೂವತ್ತೊಂದು ವಯಸ್ಸು ತನಕನೂ ಬರೀಬೋದು. ಇನ್ನು ಪಿ ಡಬ್ಲ್ಯೂ ಡಿ ಅವರಿಗೆ ಹತ್ತು ವರ್ಷ, ಎಕ್ಸ್ ಸರ್ವಿಸ್ ಮೆನ್ ಅವರಿಗೆ ಅವರ ಸರ್ವಿಸ್ನ ಹೊರತುಪಡಿಸಿ ಮೂರು ವರ್ಷ ಎಕ್ಸ್ಟ್ರಾ. ಸೊ ಈ ಥರ ವಿಡೋಸಿಗೆ, ಡೈವರ್ಸ್ ವುಮನ್ನಿಗೆ, ವುಮನ್ ಲೀಗಲಿ ಸಪರೇಟೆಡ್ ಫ್ರಮ್ ಹಸ್ಬೆಂಡ್ಸ್ಗೆ ಕೂಡ ಏಜ್ ಕನ್ಸೆಷನ್ ಇರುತ್ತೆ ಅನ್ನೋದನ್ನ ನೀವು ಗಮನಿಸಬೇಕಾಗ್ತದೆ. ಸೊ ಇದು ಏಜ್ ಬಗ್ಗೆ, ಏಜ್ ಬಗ್ಗೆ ಪಕ್ಕ ಕ್ಲಾರಿಟಿ ಸಿಕ್ಕಿದೆ ಅನ್ಕೊಂತೀನಿ. ಈಗ ಕ್ವಾಲಿಫಿಕೇಶನ್ ನೋಡಿ, ಯಾವುದೇ ಪದವಿ, ಸರ್ ನಾನು ಬಿ ಕಾಮೇ ಓದಿರ್ಬೇಕಾ, ಸರ್ ನಾನು ಫೈನಾನ್ಸ್ ಫೀಲ್ಡಲ್ಲೇ ಓದಿರ್ಬೇಕಾ, ಬೇಡ. ಯಾವುದೇ ಪದವಿ ನೋಡಿ, ಆ ಡಿಗ್ರಿ ಇನ್ ಎನಿ ಡಿಸಿಪ್ಲಿನ್, ಯಾವುದೇ ಪದವಿ ಅದರಲ್ಲಿ ನೀವು ಓದಿದ್ರೆ ನೀವು ಅದನ್ನ ನೀವು ಅರ್ಜಿಗೆ ಅರ್ಹರು. ಈಗ ಸುಮಾರು ಜನಕ್ಕೆ ಡೌಟು, ಸರ್ ನಾನು ಫೈನಲ್ ಇಯರಲ್ಲಿ ಇದ್ದೀನಿ, ಅಪ್ಲೈ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಅದಾಗೋದಿಲ್ಲ. ಏನಂತಂದ್ರೆ ನೀವು ಆಲ್ಮೋಸ್ಟ್ ನೋಡಿ, the candidate must possess valid mark sheet and degree certificate. ಅಂದ್ರೆ ಆ ಕ್ಯಾಂಡಿಡೇಟು ವ್ಯಾಲಿಡ್ ಆಗಿರುವಂತಹ ಮಾರ್ಕ್ ಶೀಟ್ಗಳು ಮತ್ತು ಡಿಗ್ರಿ ಸರ್ಟಿಫಿಕೇಟ್ ಅನ್ನ ಆನ್ the day ಅವನ್ನೇನು ಇಂಡಿಕೇಟ್ ಮಾಡಿರ್ತಾರಲ್ವ, ಅಂದ್ರೆ ಅರ್ಜಿ ದಿನಾಂಕ ಆ ಡೇ ಒಳಗಡೆನೆ ಇರಬೇಕು, ಅಬ್ಟೈನ್ಡ್ ಆಗಿರಬೇಕು ಅಂತ. ಸೊ ಫೈನಲ್ ಇಯರ್ ಅವರಿಗೆ ಬರೋದಿಲ್ಲ. ಇನ್ನೊಂದು ಮತ್ತೆ local language proficiency test L L P T ಬಗ್ಗೆ ಇದೆ. ಸೊ ಇದು ಕನ್ನಡಿಗರಿಗೆ ಸುವರ್ಣ ಅವಕಾಶ, ಇದ್ರ ಬಗ್ಗೆ ಹೇಳ್ತೀನಿ. ಕಂಪ್ಯೂಟರ್ ಲಿಟ್ರಸಿ ಕೂಡ ನಿಮಗೆ ಇರಬೇಕಾಗ್ತದೆ. ಸೊ ಇದನ್ನೊಂದು ನೋಡ್ತಾ ಹೋಗೋಣ. ಇನ್ನು ಅಪ್ಲಿಕೇಶನ್ ಫೀಸ್ ಬಗ್ಗೆ ಹೇಳೋದಾದ್ರೆ S C S T P W D ಏನು ಎಕ್ಸ್ ಸರ್ವಿಸ್ ಮೆನ್ನು ಹಾಗೆ ಇವರಿಗೆಲ್ಲ ನೂರ ಎಪ್ಪತ್ತೈದು ರೂಪಾಯಿ ಇದ್ರೆ plus G S T add ಆಗುತ್ತೆ, inclusive of G S T. ಇನ್ನು ಉಳಿದಂತಹ ಕ್ಯಾಂಡಿಡೇಟ್ಸ್ಗೆ ಎಂಟುನೂರ ಐವತ್ತು ರೂಪಾಯಿ ಇರ್ತದೆ ಎಕ್ಸಾಮ್ ಫೀಸು. ಇದು ಬ್ಯಾಂಕಿಂಗು ಇಪ್ಪತ್ತೊಂದು ಆಗಸ್ಟ್ ಒಳಗೆ ಕಟ್ಟಬೇಕಾಗ್ತದೆ. ಜೊತೆಗೆ ಈಗ ಸರ್ ಎಕ್ಸಾಮ್ ಪ್ಯಾಟರ್ನ್ ಹೇಗಿರುತ್ತೆ ಬ್ಯಾಂಕಿಂದ ಎಕ್ಸಾಮ್ಸ್ ಅಂದರೆ ತುಂಬ ಇಂಪಾರ್ಟೆಂಟು ಗಮನಿಸಿ. ನಿಮಗೆ ಎಕ್ಸಾಮ್ ಮೀಡಿಯಮು ಇಂಗ್ಲೀಷ್ನಲ್ಲಿ ಇರ್ತದೆ. ರೀಜನಲ್ ಲ್ಯಾಂಗ್ವೇಜ್ ಇದೆ ಅಲ್ಲ, ಅದನ್ನು ಕೂಡ ನೀವು ಬರೀಬೋದು. ನಿಮಗೆ ಯಾವ್ಯಾವ ರೀಜನಲ್ ಲ್ಯಾಂಗ್ವೇಜಲ್ಲಿ ನಿಮಗೆ ಟೆಸ್ಟ್ ಬರ್ತದಂತ ಇಂಗ್ಲೀಷನ್ನ ಇಂಗ್ಲೀಷಲ್ಲೇ ಬರೀಬೇಕು. ಬೇರೆ ಅದನ್ನು ಬೇರೆ ಮಾಧ್ಯಮದಲ್ಲಿ ಕೂಡ, ಕನ್ನಡ ಮಾಧ್ಯಮದಲ್ಲಿ ಕೂಡ ಪರೀಕ್ಷೆನ ಬರೀಬೋದು. ಮೂರೇ subject, quants, numerical ability, reasoning. English ಇರುತ್ತೆ. ಏನು ಇಂಗ್ಲೀಷ್ ಮೂವತ್ತು ಪ್ರಶ್ನೆ, ಮೂವತ್ತು ಮಾರ್ಕ್ಸ್, ಇಪ್ಪತ್ತು ನಿಮಿಷ ಸಪರೇಟ್ಲಿ ಟೈಮ್, ಅಂದರೆ ಸೆಕ್ಷನಲ್ ಟೈಮಿಂಗ್ ಇರುತ್ತೆ. ಅಂದರೆ ನೀವು ಎಕ್ಸಾಮ್ನ ಕೊಡ್ತಿದ್ದೀರಾ ಅಂತಂದರೆ ಮೊದಲಾಗಿ ಇಂಗ್ಲೀಷ್ ಕ್ವಶನ್ಸ್ ಬರ್ತದೆ, ಇಪ್ಪತ್ತೇ ನಿಮಿಷ ಟೈಮು. ನೀವು ಬೇರೆ ಬೇರೆ ಏನು ಸ್ಕಿಪ್ ಮಾಡೋಕ್ಕೆ ಬರಲ್ಲ, ಇಂಗ್ಲೀಷ್ನೇ ಫಸ್ಟ್ ಅಟೆಂಡ್ ಮಾಡಬೇಕಾಗ್ತದೆ. ಇಪ್ಪತ್ತೇ ನಿಮಿಷ ಸೆಕ್ಷನಲ್ ಟೈಮಿಂಗು, ಅಷ್ಟರಲ್ಲೇ ನೀವು ಮೂವತ್ತು ಕ್ವಶನ್ ಅಟೆಂಡ್ ಮಾಡಬೇಕಾಗ್ತದೆ. ನೆಕ್ಸ್ಟ್ ಇಪ್ಪತ್ತು ನಿಮಿಷ ನಿಮಗೆ ನ್ಯೂಮರಿಕಲ್ ಅಬಿಲಿಟಿ ಇರುತ್ತೆ, ಮೂವತ್ತೈದು ಪ್ರಶ್ನೆ ಮೂವತ್ತೈದು ಅಂಕಕ್ಕೆ, ಅದು ಕೂಡ ಇಪ್ಪತ್ತು ನಿಮಿಷ ಟೈಮು. ನೆಕ್ಸ್ಟು ರೀಸನಿಂಗ್ ಇರುತ್ತೆ, ಮೂವತ್ತೈದು ಪ್ರಶ್ನೆ ಮೂವತ್ತೈದು ಅಂಕ, ಅದು ಕೂಡ ಇಪ್ಪತ್ತು ನಿಮಿಷ. ಒಟ್ಟಾರೆ ಸಿಕ್ಸ್ಟಿ ಮಿನಿಟ್ಸು ನೂರು ಅಂಕಗಳಿಗಿರುತ್ತೆ. ಸೊ ಇದು ನೀವು ಗಮನಿಸ್ಬೋದು ಯಾವ ಥರ ಇರ್ತದೆ. ಇದು ಪ್ರಿಲಿಮಿನರಿ ಹಂತ.
ಒನ್ಸ್ ನೀವು ಪ್ರಿಲಿಮಿನರಿ ಹಂತನ ಪಾಸ್ ಮಾಡ್ತೀರಾ ಅಂದ್ರೆ ಮೇನ್ಸಿಗೆ ಬರ್ತೀರಾ. ಮೇನ್ಸ್ನಲ್ಲಿ ಫೈನಾನ್ಷಿಯಲ್ ಅವೇರ್ನೆಸ್ ಅಥವಾ ಜನರಲ್ ಅವೇರ್ನೆಸ್ ಅಂತ ಏನು ಕರಿತೀವಿ, ಅದು ನಲವತ್ತು ಪ್ರಶ್ನೆ ಇರುತ್ತೆ ಐವತ್ತು ಅಂಕಕ್ಕೆ. ಇಂಗ್ಲೀಷ್ ಕೂಡ ಇರುತ್ತೆ ನಲವತ್ತು ಪ್ರಶ್ನೆ ನಲವತ್ತು ಅಂಕಕ್ಕೆ. ರೀಸನಿಂಗ್ ಇರುತ್ತೆ ನಲವತ್ತು ಪ್ರಶ್ನೆ ಅರವತ್ತು ಅಂಕಕ್ಕೆ. ಕ್ವಾಂಟ್ ಇರುತ್ತೆ ಮೂವತ್ತೈದು ಪ್ರಶ್ನೆ ಐವತ್ತು ಅಂಕಕ್ಕೆ. ಒಟ್ಟಾರೆ ನೂರ ಇಪ್ಪತ್ತು ನಿಮಿಷ ಅಂದ್ರೆ ಎರಡು ಅವರ್ ಇನ್ನೂರು ಅಂಕಗಳಿಗೆ ನೂರ ಐವತ್ತೈದು ಪ್ರಶ್ನೆ ಇರ್ತದೆ. ಸೊ ಇಲ್ಲಿ ಸ್ಟಾರ್ ಮಾರ್ಕ್ ಏನು ಹಾಕಿದ್ದಾರೆ ಅದು ನೀವು ಮೀಡಿಯಂ ಆಫ್ the examination ನೀವು ಯಾವ ಭಾಷೆಲಾದ್ರೂ ತಗೋಬೋದು. ಅದು ಯಾವುದು ಅಂತ ಹೇಳ್ತೀನಿ ನೋಡಿ. ಕರ್ನಾಟಕ ನೀವು ಇಲ್ಲಿ ನೋಡ್ಬೋದು ಹದಿನಾರನೇ ರೋಲ್ ನಂಬರಲ್ಲಿದೆ. ನೀವು ಇಂಗ್ಲಿಷ್, ಹಿಂದಿ, ಕನ್ನಡ, ಕೊಂಕಣಿ ನಾಲ್ಕು ಭಾಷೆಯಲ್ಲಿ ಯಾವ ಭಾಷೆನಾದ್ರೂ ನೀವು ಬಳಸ್ಬೋದು. ಸರ್ ನಾನು ಕನ್ನಡ ಮಾಧ್ಯಮ ಅಭ್ಯರ್ಥಿ, ನಾನು ಕನ್ನಡದಲ್ಲಿ ಪರೀಕ್ಷೆ ಬರಿಬೋದಾ, ಬ್ಯಾಂಕ್ ಪರೀಕ್ಷೆ ಬರಿಬೋದಾ ಅಂದ್ರೆ ಹೌದು ಸ್ನೇಹಿತರೆ, ನೀವು ಕನ್ನಡದಲ್ಲೇನೆ ಏನ್ ಬರಿಬೋದು, ಬ್ಯಾಂಕ್ ಪರೀಕ್ಷೆನ ಬರಿಬೋದು. ಸೊ ನಿಮಗೆ ಕೊಟ್ಟಿದ್ದಾರೆ version of the test, medium of the examination. ನೀವು ಇಂಗ್ಲೀಷಲ್ಲಿ ಬರಿಬೋದು, ಕೊಂಕಣಿಯಲ್ಲಿ ಬರಿಬೋದು, ಕನ್ನಡ ಅಥವಾ ಹಿಂದಿ ಯಾವ ಭಾಷೆಯಲ್ಲಾದ್ರೂ ಬರಿಬೋದಾಗಿರುತ್ತೆ. ಸಾಮಾನ್ಯವಾಗಿ ಇಂಗ್ಲೀಷನ್ನ ತೆಗೆದುಕೊಡ್ತಾರೆ. ಇದು ನೋಡಿ ಸ್ನೇಹಿತರೆ, ಮೋಸ್ಟ್ ಇಂಪಾರ್ಟೆಂಟ್ ಏನಂದ್ರೆ ಲೋಕಲ್ ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್. ಸಾಮಾನ್ಯವಾಗಿ ನಾವು ಬ್ಯಾಂಕಿಗೆ ಹೋದಾಗ ಅಲ್ಲಿ ಕನ್ನಡ ಮಾತಾಡಿದವ್ರು ಇರೋದಿಲ್ಲ, ಇಲ್ಲ ಬ್ಯಾಂಕ್ನವರು ಯಾವುದೋ ನಾರ್ತ್ ಇಂಡಿಯನ್ ಇರ್ತಾರೆ, ಅಥವಾ ನಿಮಗೆ ಆಂಧ್ರ ಪ್ರದೇಶವರು, ತಮಿಳ್ನಾಡಿನವರು, ಅಥವಾ ಮೋಸ್ಟ್ ಪ್ರಾಬಬ್ಲಿ ಮಹಾರಾಷ್ಟ್ರದವರು, ಈ ಥರ ಬೇರೆ ರಾಜ್ಯದವರೇ ಹೆಚ್ಚಿರ್ತಾರೆ ನಮ್ಮ ಕನ್ನಡ ಬ್ಯಾಂಕ್ಗಳಲ್ಲಿ. ಸೊ ಹೀಗಾದಾಗ ಯಾಕೆ ಈ ಥರ ಆಗಿದೆ, ಸುಮಾರು ಸಮಸ್ಯೆಗಳು ಕೂಡ ಆಯಿತು. ಲೋಕಲ್ ಲ್ಯಾಂಗ್ವೇಜ್ ಬೇಕಾಗ್ತದೆ. So local language proficiency test ಮೊದಲು ಹೇಗಿತ್ತು ಅಂದರೆ ಸಿಕ್ಸ್ ಮಂತ್ಸ್ ಟೈಮ್ ಕೊಡೋರು ಆ ಎಕ್ಸಾಮನ್ನು ಪಾಸ್ ಮಾಡ್ಕೊಳ್ಳಿಕ್ಕೆ. ಸೊ ಯಾರಾದರೂ ಸಿಕ್ಸ್ ಮಂತ್ಸಲ್ಲಿ ಭಾಷೆನ ಕಲಿತು ಪ್ರಾಕ್ಟೀಸ್ ಮಾಡಿ ಪಾಸ್ ಮಾಡ್ಬೋದು. ಬಟ್ ಈ ಸತಿ ಹಾಗಿಲ್ಲ. ಈ ಸತಿ ನೀವು ಲೋಕಲ್ ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್ ಅನ್ನು ಕೂಡ ಪಾಸ್ ಮಾಡಲೇಬೇಕಾಗ್ತದೆ. ನೀವು ಈ ರಾಜ್ಯದಲ್ಲಿ ಏನು ಬ್ಯಾಂಕ್ ಕ್ಲರಿಕಲ್ ಆಗಿ ಅಥವಾ ಆಫೀಸರ್ ಆಗಿ ನೀವು ಬರ್ಬೇಕಂತಂದ್ರೆ. ಸೊ ಹಾಗಾಗಿ ಕನ್ನಡಿಗರಿಗೆ ಇದು ಸುವರ್ಣ ಅವಕಾಶ. ಯಾಕಂತಂದ್ರೆ ನೀವು ಕನ್ನಡದವರಾಗಿದ್ರಿ ಅಂತಂದ್ರೆ ನಿಮ್ಗೆ ಈ ರೀತಿಯಾದಂತಹ ಪರೀಕ್ಷೆ ಇರೋದಿಲ್ಲ. ಹಾಗಾಗಿ ಇದು ನೀವು ತುಂಬಾ ಗಮನಿಸಬೇಕು, ಸುವರ್ಣ ಅವಕಾಶ ಅಂತ ನೀವು ಅನ್ಕೋಬೇಕು. ಮತ್ತೆ ನಾನು ನಿಮ್ಗೆ ಹೇಳ್ದ್ನಲ್ಲ, ಒಂದಲ್ಲ ಎರಡಲ್ಲ ಎಷ್ಟು, ಹತ್ತು ಸಾವಿರದ ಇನ್ನೂರ ಎಪ್ಪತ್ತೇಳು ಪೋಸ್ಟ್. ಅದರಲ್ಲೂ ಕರ್ನಾಟಕಕ್ಕೆ ಸಾವಿರದ ನೂರ ಎಪ್ಪತ್ತು ಪೋಸ್ಟ್ ಅನ್ನ ಕರೆದಿದ್ದಾರೆ. ನಾನು ಹೇಳ್ದಾಗೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ನೀವು ಕನ್ಸಿಡರ್ ಮಾಡಿದ್ರೆ ಅತಿ ಹೆಚ್ಚು ಪೋಸ್ಟ್ ಅನ್ನ ಕರೆದಿರುವಂತದ್ದು. ಸೊ ಹಾಗಾಗಿ ಎಷ್ಟೆಷ್ಟಿದೆ, ಯಾವ್ಯಾವ ಬ್ಯಾಂಕಲ್ಲಿ ಎಷ್ಟೆಷ್ಟಿದೆ, ಎಸ್ ಸಿಗೆ ಎಷ್ಟಿದೆ, ಎಸ್ ಟಿಗೆ ಎಷ್ಟಿದೆ, ಎಕನಾಮಿಕಲಿ ವೀಕರ್ ಸೆಕ್ಷನ್ ಅವರಿಗೆ ಎಷ್ಟಿದೆ ಅನ್ನೋದನ್ನ ನೀವು ಗಮನಿಸಬಹುದು ಇದರಲ್ಲಿ. ಸೊ ಇದನ್ನ ಹೇಳ್ತಾ ಇನ್ನೊಂದು ನಾನು ನಿಮ್ಗೆ ಅದು ಹೇಳ್ದಾಗೆ ಯಾವ್ಯಾವ ಇಯರಲ್ಲಿ ಎಷ್ಟೆಷ್ಟು ನೋಟಿಫೈ ಆಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಕೊಟ್ಟಿದ್ದೀನಿ. ಸೊ ನೀವು ನೋಡ್ಬೋದು ಈ ವರ್ಷ ಹತ್ತು ಸಾವಿರದ ಇನ್ನೂರ ಎಪ್ಪತ್ತೇಳು. ಬಟ್ ಇಲ್ಲಿ ನೀವು ಜಾಸ್ತಿ ಕಂಡ್ರೂ ಕೂಡ ಕರ್ನಾಟಕಕ್ಕೆ ಜಾಸ್ತಿ ಇರಲಿಲ್ಲ ನಿಮಗೆ. ಸೊ ಈ ಬಾರಿನೇ ಕರ್ನಾಟಕಕ್ಕೆ ಅತಿ ಹೆಚ್ಚು ಪೋಸ್ಟ್ ಅನ್ನ ಕೊಟ್ಟಿರುವಂತದ್ದು. ಇನ್ನು ಎಕ್ಸಾಮ್ ಸೆಂಟರ್ ಬಗ್ಗೆ ಹೇಳೋದಾದ್ರೆ ಬೆಂಗಳೂರಿದೆ, ಬೆಳಗಾಂ ಇದೆ, ದಾವಣಗೆರೆ, ಧಾರವಾಡ, ಕಲಬುರಗಿ, ಹುಬ್ಬಳ್ಳಿ, ಮಂಗಳೂರು, ಮೈಸೂರು, ನಮ್ಮ ಶಿವಮೊಗ್ಗ ಇದೆ, ಉಡುಪಿ ಇದೆ. ಮೇನ್ಸ್ ಕೂಡ ನೀವು ಶಿವಮೊಗ್ಗದಲ್ಲೇ ಬರೀಬೋದು. ಸೊ ನಿಮಗೆ ಇದು ಕ್ಲರಿಕಲ್ ಎಕ್ಸಾಮ್ ಇರೋದ್ರಿಂದ ಪ್ರಿಲಿಮಿನರಿ ಮತ್ತು ಮೇನ್ಸ್ ಎರಡೇ ಹಂತ ಇರೋಂಥದ್ದು ಎಕ್ಸಾಮು, ಎರಡು ಕೂಡ ನೀವು ಶಿವಮೊಗ್ಗದಲ್ಲೇ ಇಟ್ಕೊಂಡು ಈ ಎಕ್ಸಾಮ್ಸ್ ಅನ್ನ ಬರಿಬೋದು. ಎಕ್ಸಾಮ್ ಡೇಟ್ ಬಗ್ಗೆ ಸುಮಾರು ಜನ ಬಾಯ್ ಅಂತ ಕೇಳ್ತಾ ಇದ್ದೀವಿ. ನೋಡಿ, ಪ್ರಿಲಿಮಿನರಿ ಎಕ್ಸಾಮ್ ನಾಲ್ಕು, ಐದು ಮತ್ತು ಹನ್ನೊಂದು ಅಕ್ಟೋಬರ್ ಇದೆ. ಇದು ಆಲ್ರೆಡಿ ಕೊಟ್ಟಂತಹ ಏನು ಅಪ್ಡೇಟೆಡ್ ಟೆಂಟೇಟಿವ್ ಕ್ಯಾಲೆಂಡರ್ ಇದು. ಇನ್ನು ಮೇನ್ಸ್ ಎಕ್ಸಾಮ್ ಇಪ್ಪತ್ತೊಂಬತ್ತು ನವೆಂಬರ್ ಇರುತ್ತೆ. ಸೊ ನೀವು ಟೈಮ್ ಫಿಕ್ಸ್ ಮಾಡ್ಕೊಂಬಿಡಿ, ಹೀಗೆ ಇದಕ್ಕೆ ಟಾರ್ಗೆಟ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ಇನ್ನು R R B exams call ಆಗೋದು ಕೂಡ ಇದೆ. ಸೊ ಅದಕ್ಕೆ ವೇಟ್ ಮಾಡಿ. Already P O exams notify ಆಗಿ ಮುಗ್ದಿದೆ, ಈಗ ಕ್ಲರಿಕಲ್ ಕಾಲ್ ಆಗಿದೆ. ಸೊ ಇದೇ ರೀತಿ ಆರ್ ಆರ್ ಬಿಯಲ್ಲಿ ಕೂಡ ಆಫೀಸರ್ ಪೋಸ್ಟ್ ಮತ್ತು ಕ್ಲರಿಕಲ್ ಪೋಸ್ಟ್ ಅನ್ನ ಕಾಲ್ ಆಗ್ತದೆ. ಸೊ ಹಾಗಾಗಿ ನಿರೀಕ್ಷಿಸಿ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ಪಾಸ್ ಆದಂತಹ ವಿದ್ಯಾರ್ಥಿಗಳು ನೀವು ನೋಡ್ಬೋದು. ಕಳೆದ ಬಾರಿ I B P S clerical ಇದೇ ಎಕ್ಸಾಮ್ ಇದು I B P S clerical fourteen, ಈ ವರ್ಷ ಬಂದಿರೋದು I B P S clerical fifteen ಅಂತ ಕರಿತೀವಿ. ಸೊ ಕಳೆದ ಬಾರಿ ಪಾಸ್ ಆದವ್ರು ವಿತ್ ರೋಲ್ ನಂಬರ್ಸ್ ಇದೆ. So you could be next, ನೀವು ಕೂಡ ಮುಂದಿನ ದಿನಗಳಲ್ಲಿ ಈ ರೀತಿ ಸಕ್ಸಸ್ಫುಲ್ ಆಗ್ಬೋದು ಅಂತ. ಸೊ ಹಾಗಾದ್ರೆ ಕೋಚಿಂಗ್ ಬೇಕಾದಲ್ಲಿ ಎರಡು ಬ್ಯಾಚ್ ಇದೆ ನಿಮಗೆ. ಇದೇ ಆಗಸ್ಟ್ ಐದರಿಂದ ಒಂದು ಬ್ಯಾಚ್ ಇದೆ, ನಿಮಗೆ ಓರಿಯಂಟೇಷನ್ ನಡೆಯುತ್ತೆ. ಹಾಗೆ ಸಂಪೂರ್ಣವಾಗಿ ಬ್ಯಾಚ್ ನಿಮ್ಗೆ ಏನೇನು ಸಿಗ್ತದಂದ್ರೆ ಒಂದು ಮಾಕ್ ಟೆಸ್ಟ್ ಸಿಗುತ್ತೆ, ಮತ್ತು ಆನ್ಲೈನ್ ಎಕ್ಸಾಮ್ಸ್, ಸಾವಿರಕ್ಕೂ ಹೆಚ್ಚು ಆನ್ಲೈನ್ ಎಕ್ಸಾಮ್ಸ್, ಅದರಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಪ್ರಶ್ನೆಗಳಿದಾವೆ. ನಿಮಗೆ ವರ್ಕ್ ಬುಕ್ ಕೊಡ್ತಾರೆ. ಹಾಗೇನೆ ಸ್ಟಡಿ ಮೆಟೀರಿಯಲ್ಸ್, ಎಲ್ಲ ಸಬ್ಜೆಕ್ಟಿಗೂ ಪ್ರತ್ಯೇಕ ಸ್ಟಡಿ ಮೆಟೀರಿಯಲ್ಸ್ ಇರುತ್ತೆ. ನಿಮ್ಮನ್ನ ಪ್ರಾಕ್ಟೀಸ್ ಮಾಡಿಸ್ತಾರೆ. ಯಾವ ರೀತಿ ಅಂದ್ರೆ ನಿಮಗೆ ಜಾಬ್ ಆಗ್ಲೇಬೇಕು ಆ ರೀತಿ ನಿಮಗೆ ಪ್ರಾಕ್ಟೀಸ್ ಅನ್ನ ಮಾಡಿಸ್ತಾರೆ. ಸೊ ಎರಡು ಬ್ಯಾಚ್ಗಳು ನಿಮಗೆ ಲಭ್ಯ ಇದೆ. ಸೊ ಅಷ್ಟರೊಳಗಡೆ ನೀವು ಭೇಟಿ ನೀಡಿ ಅಚೀವರ್ಸಿಗೆ. ಸೊ ಹೆಚ್ಚಿನ ಮಾಹಿತಿ ಬೇಕಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಸಂಪರ್ಕಿಸಬಹುದು, ಅಥವಾ ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಫಸ್ಟ್ ಕ್ರಾಸ್ನಲ್ಲಿ ಸತತ ಹತ್ತು ವರ್ಷದಿಂದ ಅತ್ಯುತ್ತಮ ಫಲಿತಾಂಶವನ್ನು ದಾಖಲಿಸ್ತಿರುವಂತಹ ನಿಮ್ಮ ಅಚೀವರ್ ಸಂಸ್ಥೆಗೆ ಖುದ್ದಾಗಿ ಭೇಟಿ ನೀಡಬಹುದು ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಬ್ಯಾಂಕಿಂಗ್ ನಿಮಗೆ ಇಂಟ್ರೆಸ್ಟೆಡ್ ಇದ್ರೆ, ಸೊ ಅಥವಾ ನೀವು ಇದನ್ನ ಪ್ರಯತ್ನ ಮಾಡೋದಿದ್ರೆ ನೋಡಿ, ಈ ವರ್ಷ ಸುವರ್ಣ ಅವಕಾಶ. ಈ ವರ್ಷ ನೀವು ಕ್ಲರಿಕಲ್ ಎಕ್ಸಾಮ್ ಆಗ್ಲೇಬೇಕು. ಯಾಕಂದ್ರೆ ಸಾವಿರದ ನೂರ ಎಪ್ಪತ್ತು ಪೋಸ್ಟ್ ಕರ್ನಾಟಕದಲ್ಲೇ ಇದೆ. ಒಟ್ಟಾರೆ ಹತ್ತು ಸಾವಿರ ಇನ್ನೂರ ಎಪ್ಪತ್ತೇಳು ಪೋಸ್ಟ್ ಇರುವಂತದ್ದು. ಸೊ ಇದನ್ನ ನೀವು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗೆ ಇನ್ನೂ ಹಲವಾರು ವಿಡಿಯೋಗಳನ್ನ ಮುಖಾಂತರ ಬರ್ತೇನೆ. ಏನಾದ್ರೂ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು.